ಆದ್ರಿಂದ ನಾನೇನು ಅವ್ರು 3 ಸಾರಿ ಬರ್ತೀನಿ, ನಾನೇ ಯಾಕೆ ಕುರಿ ಮಾಡಿ ನಾನು ಫೋನ್ ಮಾಡಿದ್ದೆ. ಅವರು ಚುಂಚನಗಿರಿನಲ್ಲಿ ಗುರುಗಳ ಆಶೀರ್ವಾದ ತಗೊಂಡು ಅಲ್ಲಿಂದ ಪಟ್ನಾಯಕನಹಳ್ಳಿ ನಮ್ಮ ಇವರು ನಂಜಾವಧೂತ ಸ್ವಾಮಿ ಅಲ್ಲೂ ಹೋಗಿದ್ದಾರೆ. ಹೋಗಿ ವಾಪಸ್ ಮಂಡ್ಯಕ್ಕೆ ಸುಮಲತಾ ಭೇಟಿ ಮಾಡ್ತಾರೆ. ಅವರೇ ಹೇಳಿದ್ದು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡಿದ್ರೆ ತಪ್ಪೇನು ಹೇಳಿದ್ರು. ಭೇಟಿ ಮಾಡಿ
ಸರ್, ದೆಹಲಿ ರಾಮಲೀಲಾ ಮೈದಾನದಲ್ಲಿ ಮತ್ತೆ ಇಂಡಿಯಾ ಒಕ್ಕೂಟ, INDIA ಒಕ್ಕೂಟ ಮತ್ತೆ ಸಮಾವೇಶ ಮಾಡ್ತಾರೆ ಸರ್ ಇವತ್ತು.
ತುಂಬಾ ಸಂತೋಷ. ಯಾರು ಪ್ರಧಾನಮಂತ್ರಿ ಆಗೋರು ಹೇಳಿ ನೋಡೋಣ. ಒಬ್ಬರ ಹೆಸರು ಹೇಳಿ. ಪ್ರಧಾನಮಂತ್ರಿ ಆಗೋರು ಯಾರು ಅಂತ. ಒಗ್ಗಟ್ಟು ಪ್ರಶ್ನೆ ಅಲ್ಲ, ಆ ಪರ್ಸನಾಲಿಟಿ ಯಾರಿಗಿದೆ? ಪ್ಲೀಸ್, ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡುವಾಗ ಆ ಪರ್ಸನಾಲಿಟಿ ಹೇಳಿ, ದಯಮಾಡಿ ಅವರ ಹೆಸರು ಹೇಳಿ. ನನಗೆ ಪ್ರಶ್ನೆ ಕೇಳಿ, ನೀವ್ ಹೇಗೆ ಮ್ಯಾನೇಜ್ ಮಾಡಿದ್ರಿ? ದೈವದ ಒಂದು ತಪ್ಪಿಲ್ದೇನೆ 13 ಪಾರ್ಟಿಯನ್ನ ಒಟ್ಟಿಗೆ ಸೇರಿಸಿ 10 ತಿಂಗಳು 21 ದಿನ ಏನ್ ಕೆಲಸ ಮಾಡಿದ್ದೇನೆ ಅನ್ನೋದನ್ನ ಆ ಪುಸ್ತಕ ಇದೆಯಲ್ಲ, ಅದನ್ನ ಓದಿ ಆಮೇಲೆ ಹೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.